ಕ್ರೀಡಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ವಿತರಿಸಿದ ಸಮಾಜ ಸೇವಕ ಅಬ್ದುಲ್ ಹಾಗೂ ಜಾಫರ್ ಸಾದಿಕ್ ಹೋಬಳಿ ಮಟ್ಟದ ಕ್ರೀಡಾಕೂಟ ಸಚಿವರ ಶ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ ಶಿಕ್ಷಕರು ಚಿಂತಾಮಣಿ ತಾಲೂಕು ಶಿಕ್ಷಣ ಇಲಾಖೆಯಿಂದ ಕೈವಾರ ಹೋಬಳಿ ಮಟ್ಟದ ಕಬಡ್ಡಿ ಖೋ ಖೋ ಥ್ರೋಬಾಲ್ ಮತ್ತು ವಾಲಿಬಾಲ್ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿತ್ತು ಈ ಕ್ರೀಡಾ ಸ್ಪರ್ಧೆಗಳಲ್ಲಿ ಕೈವಾರ ಹೋಬಳಿಯ ಏಳು ಶಾಲೆಗಳ ಕ್ರೀಡಾಪಟುಗಳು ಉತ್ಸಾಹದಿಂದ ಭಾಗವಹಿಸಿದ್ದರು ಸ್ಪರ್ಧಿಗಳಲ್ಲಿ ವಿಜೇತರಾದವರಿಗೆ ಮೊದಲ ಹಾಗೂ ದ್ವಿತೀಯ ಬಹುಮಾನಗಳನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್ ಅವರ ಅಭಿಮಾನಿ ಮತ್ತು ಸಮಾಜ ಸೇವಕರಾದ ಅಬ್ದುಲ್ ಸಮದ್ ಮತ್ತು ಮೊಹಮ್ಮದ್ ಜಾಫರ್ ಸಾದಿಕ್ ಅವರಿಂದ ವಿತರಿಸಲಾಯಿತು ಹಾಗೂ ಕ್ರೀಡಾಪಟುಗಳಿಗೆ ಊಟದ ವ್ಯವಸ್ಥೆ ಸಹ ಅವರ ಕಡೆಯಿಂದ ಏರ್ಪಡಿಸಲಾಗಿತ್ತು ಕ್ರೀಡಾಕೂಟ ನಡೆಯಲು ಸುಬ್ಬಣ್ಣ ಅವರ ಪರಿಶ್ರಮ ಹೆಚ್ಚಾಗಿದ್ದು ಅದರಂತೆ ಸಚಿವ ಸುಧಾಕರ್ ಅವರ ಆದೇಶದಂತೆ ಉತ್ತಮವಾಗಿ ಕ್ರೀಡಾಕೂಟ ವ್ಯವಸ್ಥೆ ಮಾಡಿದ್ದಾರೆ ಮಕ್ಕಳಿಗೆ ಈ ರೀತಿ ಕ್ರೀಡಾಕೂಟಗಳನ್ನು ಏರ್ಪಡಿಸಿ ಅವರಲ್ಲಿನ ಕಲೆಯನ್ನು ಹೊರೆ ತೆಗೆಯಲು ಸಾಧ್ಯವಾಗಲಿದೆ ಎಂದು ಶಿಕ್ಷಕರಾದ ಫಕ್ರೂ ವಿವರಿಸಿದರು ಈ ಸಂದರ್ಭದಲ್ಲಿ ಮೊಹಮ್ಮದ್ ಹಫೀಸಾ ಕೀರ್ತನ್ ಶಾಲೆಯ ಸ್ಥಾಪಕರಾದ ಸುಬಣ್ಣ ಬಾಬಾ ನಸೀಮ್ ಶಬಾಜ್ ಮತ್ತು ಶಿಕ್ಷಕರಾದ ಫಕ್ರು ರಮೇಶ್ ಡಿ ಗಿರೀಶಾ ಹೆರೇಮಠ್ ನಾಗೇಶ್ ಶೇಖರ್ ಸುಧಾಮಣಿ ಮತ್ತು ಮಂಜುನಾಥ್ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರೌಢಶಾಲೆಗಳ ಕ್ರೀಡಾಕೂಟ ನಡೀತಾ ಇದ್ದು ಕೈವಾರದಲ್ಲಿ ನಡೀತಾ ಇದ್ದು ಕೀರ್ತನ ಶಾಲೆ ಹತ್ರ ನಡೀತಾ ಇದೆ ಕೀರ್ತನ ಶಾಲೆಯಲ್ಲಿ ನಡೀಬೇಕಾದರೆ ಸುಬ್ಬಣ್ಣ ಅವರು ಉತ್ತಮ ರೀತಿಯಾಗಿರ್ತಕ್ಕಂಥ ಸಹಕಾರ ನೀಡಿದ್ದಾರೆ ಒಳ್ಳೆಯ ಕ್ರೀಡಾಕೂಟಗಳು ನಡೀಬೇಕಾದರೆ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ನೀರಿನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಮತ್ತು ಅದೇ ರೀತಿಯಾಗಿ ಈ ನಮ್ಮ ಶಾಸಕರಾಗಿರ್ತಕ್ಕಂಥ ಶಾಸಕರು ಅವರ ಮುಂದಾಣತ್ವದಲ್ಲಿ ಸಾದೀಕು ಮತ್ತು ಅಬ್ದುಲ್ ಅಬ್ದುಲ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಎಲ್ಲ ಮಕ್ಕಳಿಗೂ ಸಹ ಪ್ರೈಜಸ್ಸು ಕೊಟ್ಟಿದ್ದಾರೆ ಮತ್ತು ಊಟದ ವ್ಯವಸ್ಥೆ ಮಾಡಿದ್ದಾರೆ ಅವರಿಗೆ ಇನ್ನೂ ಈ ಇಲಾಖೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಅವ್ರಿಗಿನ್ನೂ ಹೆಚ್ಚಿನ ರೀತಿಯಲ್ಲಿ ಬಹುಮಾನಗಳು ಕೊಡಲು ಸಹ ದೇವರು ಇದು ಮಾಡಲಿ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಈ ಥರ ಇದು ಕೊಡ್ತಕ್ಕಂಥದ್ದು ಬೇಜಾರು ಅಪಾರವಾಗಿರ್ತಕ್ಕಂಥ ಹಣ ಇದ್ರೂ ಸಹ ಕೆಲವ್ರಿಗೆ ಮಾತ್ರ ಅಮಲಿಸಿರ್ತಕ್ಕಂಥದ್ದು ಅಂಥ ಸಂದರ್ಭದಲ್ಲಿ ಇವರು ಕೊಟ್ಟಿರ್ತಕ್ಕಂಥದ್ದು ಸರ್ಕಾರಿ ಮಕ್ಕಳಿಗೆ ಸರ್ಕಾರಿ ಮತ್ತು ಎಲ್ಲ ಮಕ್ಕಳು ಇದರಲ್ಲಿ ಭಾಗವಹಿಸಿದ್ದಾರೆ ಎಲ್ಲ ಮಕ್ಕಳಿಗೂ ಉತ್ತಮ ರೀತಿಯಾಗಿರ್ತಕ್ಕಂಥ ಸಹಕಾರ ಕೊಟ್ಟಿದ್ದಾರೆ ಅವರಿಗೆ ಇಲಾಖೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೆ ಇಲ್ಲಿ ಸುಮಾರು ಪ್ರೌಢಶಾಲೆಗಳು ಸಹ ಇಲ್ಲಿ ಸೇರಿದೆ ಎಲ್ಲ ಶಾಲೆಗಳಲ್ಲಿ ಮತ್ತೆ ಎಚ್ ಕೆ ಇದು ಜಿ ಎಚ್ ಎಸ್ ಗಿರೆ ಕಟ್ಟಿ ಮತ್ತು ಕೀರ್ತನಾ ಶಾಲೆ ಪಿ ಎಸ್ ಶಾಲೆಯವರು ವಿಜೇತರಾಗಿದ್ದಾರೆ ಇವರಿಗೆ ಇಲಾಖೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೆ